ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ವಿಪಕ್ಷದವರು ಕಡೆಯ ಆಟವನ್ನು ಶುರು ಮಾಡಿದ್ದಾರೆ. ಕಳೆದ 2 ದಿವಸಗಳಿಂದ ನಾನು ಧರ್ಮಸ್ಥಳದ ಕೆಸರಿನಲ್ಲಿ ಹೂತು ಹೋಗಿದ್ದರಿಂದ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇರುವಂಥ ಒಂದು ಗುಂಪು, ಈ ಗ್ಯಾಂಗ್ ಏನಿದೆ ಅದರ ಮೇಲೆ ನಿರಂತರವಾಗಿ ಅಧ್ಯಯನ ಮಾಡ್ತಾ ಇದ್ದದ್ರಿಂದ, ಆ ವಿಡಿಯೋ ಮಾಡ್ತಾ ಇದ್ದದ್ರಿಂದ ರಾಷ್ಟ್ರೀಯ ವಿದ್ಯಮಾನಗಳು ಪೆಂಡಿಂಗಾಗಿ ಉಳಿದ್ಬಿಟ್ಟಿದ್ದಾವೆ. ಅದನ್ನು ಯಾವುದೂ ಹಳತನ್ನು ಹಿಡಿಯಲಾರದೆ ಇತ್ತೀಚೆಗೆ ನಡೆದ ಬೆಳವಣಿಗೆಯನ್ನು ಮಾತ್ರ ತಮ್ಮ ಎದುರಿಗೆ ಪ್ರಸ್ತುತಪಡಿಸುವ ಪ್ರಯತ್ನವನ್ನು ಮಾಡ್ತೇನೆ. ನನಗೆ ತಡ್ಕೊಳ್ಳಿಕ್ಕಾಗಲಿಲ್ಲ. ಧರ್ಮದ ವಿರುದ್ಧವಾಗಿ ಇಷ್ಟೆಲ್ಲ ಷಡ್ಯಂತ್ರ ಮಾಡಿದರೂ ಕೂಡ ಸರ್ಕಾರ ಕೂಡ ಸಂವೇದನಾಶೀಲವಾಗಿ ನಡ್ಕೊಳ್ಳಿಲ್ಲ. ಅನಗತ್ಯವಾಗಿ ಒಂದು ಕ್ಷೇತ್ರದ ವಿರುದ್ಧ ಈ ರೀತಿಯಾಗಿ ನಡೀತಾ ಇದೆಯಲ್ಲ ಅನ್ನುವಂಥ ಸಂಕಟಕ್ಕೆ, ತಳಮಳಕ್ಕೆ ನಿರಂತರವಾಗಿ ಧರ್ಮಸ್ಥಳದ ವಿರುದ್ಧ ಯಾರ್ಯಾರು ಈ ಷಡ್ಯಂತ್ರ ಮಾಡಿದಾರೋ ಅವರನ್ನು ಬೆತ್ತಲಾಗಿಸುವ ಕೆಲಸದಲ್ಲಿ ನಿರತರಾಗಿದ್ವಿ. ಈಗ ಮತ್ತೆ ನಮ್ಮ ರಾಷ್ಟ್ರೀಯ ವಿಷಯಗಳಿಗೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋಣ. ಸಮಯದ ಬಗ್ಗೆ ಭಾಳಷ್ಟು ಜನ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬೆಳಗ್ಗೆ 10 ಗಂಟೆವರೆಗೂ ನೀವು ಸಂಚಿಕೆಯನ್ನು ಹಾಕದೆ ಹೋದರೆ ನಮಗೆ ಬೆಳಗಾದಂಗೆ ಅನಿಸೋದಿಲ್ಲ, ಅದಕ್ಕೆ ಬೆಳಗ್ಗೆ 8, 8:30ಆದರೂ ನೀವು ಸಂಚಿಕೆಯನ್ನು, ಮೊದಲನೇ ಸಂಚಿಕೆಯನ್ನು ಹಾಕಿಬಿಡ್ಬೇಕಾದ್ರೆ ಮಧ್ಯಾಹ್ನ ಡ್ರಾಪ್ ಮಾಡಿ, ಬೆಳಗ್ಗೆ ಮಾತ್ರ ಬೆಳಗ್ಗೆ ಎದ್ದ ತಕ್ಷಣ ನಮಗೊಂದು ಸಂಚಿಕೆ ಇರಲೇಬೇಕು ಅಂತ ತುಂಬ ಜನ ಹಠ ಮಾಡಿದ್ದಾರೆ. ತಮ್ಮ ಮುಂದೆ ನಾನು ನತಮಸ್ತಕನಾಗಲಾರದೆ ಬೇರೆ ಮಾರ್ಗವೇ ಇಲ್ಲ, ಅನ್ಯ ಮಾರ್ಗವೇ ಇಲ್ಲ ಅಂಥ ಸ್ಥಿತಿ ಇದೆ. ಹೀಗಾಗಿ ಬೆಳಗ್ಗೆ 8:30ಗೆ ಸಂಚಿಕೆಯನ್ನು ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಅನ್ಯಥಾ ಭಾವಿಸಬಾರದು. ಪ್ರತಿ ದಿವಸ ಒಂದೊಂದು ಹೊಸ ಹೊಸ ವೇಳಾಪಟ್ಟಿ ಕೊಡ್ತಾ ಇದ್ದೀರಿ ಅಂತ ನನ್ನ ಬಗ್ಗೆ ಅಸಮಾಧಾನ ಮಾಡ್ಕೋಬೇಡಿ. ಎಷ್ಟು ಸಾಧ್ಯವೋ ಅಷ್ಟು ತಮಗೆ ಸ್ಪಂದಿಸುವಂಥ ಪ್ರಯತ್ನ ಮಾಡ್ತೀವಿ. ತಮಗೇನು ಅನಿಸುತ್ತೆ, ಬೆಳಗ್ಗೆ ಎಷ್ಟು ಗಂಟೆಗೆ ಮೊದಲ ಸಂಚಿಕೆ ಹೋದರೆ ಒಳ್ಳೆಯದು ಅನ್ನೋದನ್ನು ಒಂದೇ ಒಂದು ಶಬ್ದದಲ್ಲಿ ಅಥವಾ ಒಂದು ಸಾಲಿನಲ್ಲಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅದಕ್ಕನುಗುಣವಾಗಿ ನಮ್ಮ ವೇಳಾಪಟ್ಟಿಯನ್ನು ಸಿದ್ಧಪಡಿಸಿಕೊಳ್ಳೋಣ. ಕನಿಷ್ಠ ದಿನಕ್ಕೆ 3, ಹೆಚ್ಚೆಂದರೆ 4 ಸಂಚಿಕೆಗಳನ್ನು ಕೊಡುವ ಪ್ರಯತ್ನ ಮಾಡ್ತಾ ಇದ್ದೀವಿ. ಉಳಿದ ಸಂಚಿಕೆಗಳು ಯಥಾ ಪ್ರಕಾರ ನಿಮ್ಗೆ ಮಧ್ಯಾಹ್ನ 2 ಗಂಟೆಗೆ, ಸಂಜೆ 6 ಗಂಟೆಗೆ, ರಾತ್ರಿ 9 ಗಂಟೆಗೆ ಬರ್ತವೆ. ಬೆಳಗಿನ 7 ಗಂಟೆಗೆ ನಾವು ಪ್ರಸಾರ ಮಾಡ್ತಾ ಇದ್ದಂಥ ಸಂಚಿಕೆ ಎಷ್ಟು ಗಂಟೆಗೆ ಇರಬೇಕು ಅಂತ ದಯವಿಟ್ಟು ಒಂದು ಮಾತನ್ನು ತಿಳಿಸಿ. ಈಗ ವಿಪಕ್ಷದವರ ಆಟಕ್ಕೆ ಬರೋಣ. ಮೊನ್ನೆ ಒಂದು ವಿದ್ಯಮಾನ ನಡೀತು, ಅದರ ಬಗ್ಗೆ ನಾನು ತಮಗೆ ಹೇಳಲಿಕ್ಕೆ ಆಗಲಿಲ್ಲ, ಭಾಳ ಸುದೀರ್ಘವಾಗಿ ಹೇಳಬೇಕಾಗಿತ್ತು. ಒಂದು ಐತಿಹಾಸಿಕವಾದಂಥ ಪತ್ರಿಕಾಗೋಷ್ಠಿ ಅದು. ಅಂಥ ಪತ್ರಿಕಾಗೋಷ್ಠಿಯನ್ನು ನನ್ನ ಪತ್ರಕರ್ತ ಜೀವನದಲ್ಲಿ, ಪತ್ರಿಕೋದ್ಯಮದ ಜೀವನದಲ್ಲಿ ಕಳೆದ 2.5 ದಶಕದಲ್ಲಿ ನಾನು ನೋಡೇ ಇಲ್ಲ. ಒಬ್ಬ ಚೀಫ್ ಎಲೆಕ್ಷನ್ ಕಮಿಷನರ್, ಮುಖ್ಯ ಚುನಾವಣಾ ಆಯುಕ್ತ ಅಷ್ಟು ತಾಳ್ಮೆಯಿಂದ, ಅಷ್ಟು ಸಹನೆಯಿಂದ, ಅಷ್ಟೊಂದು ಪೂರ್ವ ತಯಾರಿಯೊಂದಿಗೆ ಅಷ್ಟು ಸುದೀರ್ಘವಾಗಿ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದು ಇಲ್ಲಿವರೆಗೂ ರೆಕಾರ್ಡೇ ಇಲ್ಲ. GyaneshKumar ಅವರು ಮಾಡಿದಂಥ ಪತ್ರಿಕಾಗೋಷ್ಠಿ, ನೂರಾರು ಪ್ರಶ್ನೆಗಳು, ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ಉತ್ತರ, ಎಲ್ಲಿಯೂ ಕೂಡ ಗೊಂದಲ ಉಂಟಾಗಲಾರದ ಹಾಗೆ ಸಮಾಧಾನ, ಎಲ್ಲಿಯೂ ತಾಳ್ಮೆಯನ್ನು ಕಳೆದುಕೊಳ್ಳಿಲ್ಲ, ಎಲ್ಲಿಯೂ ಹಾರಿಕೆಯ ಉತ್ತರವನ್ನು ಹೇಳಿಲ್ಲ, ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ನಿಖರವಾಗಿ ಉತ್ತರವನ್ನು ಹೇಳಿದರು, ಯಾರಿಗೂ ಅಸಮಾಧಾನ ಆಗಲಾರದಷ್ಟು ಮಾಹಿತಿಯನ್ನು ನೀಡಿದರು. ಇಡೀ ಚುನಾವಣಾ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅನ್ನುವುದನ್ನು ಸಂಪೂರ್ಣವಾಗಿ ಹರಿವಿಟ್ರು ಎಲ್ಲರೆದುರಿಗೆ. ನಿಮ್ಗೆ ಸಾಧ್ಯ ಆದರೆ ನಿಮ್ಮ ಬದುಕಿನ 1.5 ಗಂಟೆಯನ್ನು GyaneshKumar ಅವರ ಪ್ರೆಸ್ ಮೀಟನ್ನು ನೋಡಲಿಕ್ಕೆ ದಯವಿಟ್ಟು ಎತ್ತಿಡಿ. ನಾನು ಇದು ಯಾಕೆ ನೋಡಬೇಕು ಅಂತ ಹೇಳ್ತೇನೆ ಅಂದರೆ, ಒಬ್ಬ ಸಾಂವಿಧಾನಿಕ ಹುದ್ದೆಯಲ್ಲಿರುವಂಥ ಮುಖ್ಯ ವ್ಯಕ್ತಿ ಯಾರಿದ್ದಾರೆ, ಆಯುಕ್ತನಾದಂಥ ವ್ಯಕ್ತಿ ಹೇಗೆ ನಿಭಾಯಿಸಬೇಕು ಮತ್ತು ಆ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ ಸಾಂವಿಧಾನಿಕ ಸಂಸ್ಥೆ ಅನ್ನೋದು ನಿಮ್ಗೆ ಅರ್ಥ ಆಗಬೇಕು ಅಂದರೆ ಆ ಪತ್ರಿಕಾಗೋಷ್ಠಿಯನ್ನು ನೋಡಲೇಬೇಕು. ನನಗೆ ಅದ್ರ ಬಗ್ಗೆನೇ ಬಹು ಒಂದು ಸವಿಸ್ತಾರ ವಿಧವಾದ ವಿಡಿಯೋ ಮಾಡಬೇಕು ಅಂತ ಇತ್ತು. ನಿನ್ನೆ ಆಗೋಗಿದೆ ಅದು, ಮತ್ತೆ ಅದ್ರ ಬಗ್ಗೆ ಪ್ರಸ್ತಾಪ ಬೇಡ ಅಂತ ಅದರ ಕ್ಲುಪ್ತವಾಗಿ ಅದು ಮುಂದೆ ನಡೆದಂಥ ವಿದ್ಯಮಾನಗಳನ್ನು ಹೇಳ್ತೇನೆ. ಅಗತ್ಯ ಬಿದ್ದರೆ ತಾವು ಬಯಸಿದರೆ ಅವ್ರ ಪತ್ರಿಕಾಗೋಷ್ಠಿಯಲ್ಲಿ ಏನು ಮಾತಾಡಿದ್ರು ಅಂತಲೇ ಒಂದು ಸಂಚಿಕೆಯನ್ನು ಮಾಡೋಣ. ಏಕೆಂದರೆ ಇದು ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿರೋದ್ರಿಂದ ಭಾಳಷ್ಟು ಜನರಿಗೆ ನನ್ನ ಸಾಮಾಜಿಕ ಪರಿವಾರ ಸದಸ್ಯರಿಗೆ ಸ್ವಲ್ಪ ಕಷ್ಟ ಆಗತ್ತೆ. ಆದ್ದರಿಂದ ಅದನ್ನೊಂದು ಹೇಳಿಬಿಡುವಂಥ ಒಂದು ಮನಸ್ಸಿದೆ ನನಗೆ, ಸಂಕಲ್ಪ. ನೋಡೋಣ. ಈಗ ವಿಷಯಕ್ಕೆ ಬರ್ತೀನಿ. ವಿಷಯ ಏನಪ್ಪ ಅಂತಂದರೆ, ಯಾವಾಗ GyaneshKumar ಅವರು ಈ ರೀತಿಯ ಪತ್ರಿಕಾಗೋಷ್ಠಿ ಮಾಡಿದರೋ ಇದನ್ನು ತಡ್ಕೊಳ್ಳಲಿಕ್ಕೆ ವಿಪಕ್ಷದವರಿಗೆ ಸಾಧ್ಯವೇ ಆಗಲಿಲ್ಲ. ಏಕೆಂದರೆ ಅವರು ಕೇಳಿದ ಎಲ್ಲ ಪ್ರಶ್ನೆಗಳಿಗೆ ಅಲ್ಲಿ ಉತ್ತರ ಇದೆ. ಯಾಕೆ ಈ ರೀತಿ ಮತದಾರರ ಪರಿಷ್ಕರಣೆಯನ್ನು ಮಾಡ್ತೀವಿ, ಯಾಕೆ ಲೋಪಗಳಾಗ್ತವೆ, ಲೋಪಗಳನ್ನು ಹೇಗೆ ಸರಿಪಡಿಸಲಾಗತ್ತೆ, ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಸ್ವತಃ ಚುನಾವಣಾ ರಾಜಕೀಯ ಪಕ್ಷಗಳು ಹೇಗೆ ತಮ್ಮನ್ನು ತಾವು ತೊಡಸ್ಕೋತಾರೆ. 1,60,000 ಜನ ವಾಲಂಟಿಯರ್ ಕೆಲಸ ಮಾಡ್ತಾರೆ. ಅದಕ್ಕೆ ಈ ದೇಶದ ಕೋಟ್ಯಾಂತರ ಸಿಬ್ಬಂದಿಗಳು ಪ್ರತಿ ಚುನಾವಣೆಯಲ್ಲಿ ಕೆಲಸ ಮಾಡ್ತಾರೆ. ಎಲ್ಲಿಯೂ ಕೂಡ ಎಲೆಕ್ಷನ್ ಕಮಿಷನ್ ಕೆಲಸ ಮಾಡೋದಿಲ್ಲ. ಎಲೆಕ್ಷನ್ ಕಮಿಷನ್ ಕಸ್ಟೋಡಿಯನ್ ಥರ ಮೇಲೆ ನಿರ್ವಹಣೆ ಮಾಡುವಂಥ ಒಂದು ಸಂಸ್ಥೆಯಾಗಿ ಕೆಲಸ ಮಾಡುತ್ತೇವೆ ವಿನಾ ಅವರ ಸಿಬ್ಬಂದಿಯ ಚುನಾವಣೆಯನ್ನು ನಡೆಸೋದಿಲ್ಲ. ಮತ್ತು ಇಡೀ ಮತದಾರರ ಪಟ್ಟಿಯನ್ನು ತಯಾರಿ ಮಾಡುವ ಪ್ರಕ್ರಿಯೆಯಲ್ಲಿ ಸಹಾಯ ಮಾಡೋದು, ಹೆಸರನ್ನು ಸೇರಿಸೋದೇ ರಾಜಕೀಯ ಪಕ್ಷಗಳು. ಲೋಪಗಳಿದ್ದಾಗ ಬಂದು ಸೇರಿಸ್ಕೊಡೋದೇ ರಾಜಕೀಯ ಪಕ್ಷಗಳು. ಎಲ್ಲವೂ ಕೂಡ PLAಗಳ ಮೂಲಕ, PLOಗಳ ಮೂಲಕ ನಡೆಯುವಂಥ ಪ್ರಕ್ರಿಯೆ. ಅದು ಮಾಡಲೇಬೇಕಾದಂಥ ಕಂಪಲ್ಸರಿ ಕೆಲಸ ಅದು. ಅದಕ್ಕೆ 4 ದಿನಾಂಕ ಇದ್ದಾವೆ: ಜನವರಿ 1, ಏಪ್ರಿಲ್ 1, ಆಗಸ್ಟ್ 1 ಮತ್ತು ಅಕ್ಟೋಬರ್ 1. ಹೀಗೆ 4 ಅವಧಿಯಲ್ಲಿ ಇದನ್ನು ಮಾಡಬೇಕು ಅಂತ ಕಾನೂನೇ ಇದೆ. ಅದಕ್ಕನುಗುಣವಾಗಿ ಮಾಡ್ತಾ ಇರೋದು. ಇದನ್ನು ಮಾಡಬಾರ್ದು ಅಂತ RahulGandhi ಹಠ ಹಿಡಿದು ಕೂತಿದ್ದಾರೆ. ಈಗ ಇಷ್ಟೆಲ್ಲ ಯಾಕೆ ಬಂತು ಪರಿಸ್ಥಿತಿ ಅಂತಂದರೆ, ಅವ್ರು ಹೇಳಿದರು, ಒಂದು ನೀವು ಮಾಡಿರುವಂಥ ಆರೋಪವನ್ನು ಅಫಿಡವಿಟ್ ಮೂಲಕ ನಮಗೆ ತಿಳಿಸಿ, ಈ ಥರ ತಪ್ಪುಗಳಾಗಿದ್ದಾವೆ ಅಂತ. ಏನಿಲ್ಲ, ಓತ್ ಟೇಕಿಂಗ್ ಫಾರ್ಮ್ ನಾವು ನಿಮ್ಗೆ ಕಳಿಸ್ತೀವಿ RahulGandhi ಅವರೇ, ಒಂದು ಸಹಿ ಮಾಡಿ ಕಳಿಸಿ ಅಷ್ಟೇ ನೀವು. ಇಲ್ಲ ಗೊಂದಲವನ್ನು ಉಂಟು ಮಾಡ್ತಾ ಇದ್ದೀರಿ ಅನ್ನೋ ಕಾರಣಕ್ಕೆ ನೀವು ದೇಶದ ಕ್ಷಮೆ ಕೇಳಿ. ಏಕೆಂದರೆ ಈ ಜನ, ಈ ದೇಶದ ಮತದಾರ ಸಾಂವಿಧಾನಿಕ ಸಂಸ್ಥೆಗಳನ್ನು ನಂಬಿದ್ದಾರೆ. ಅದಕ್ಕನುಗುಣವಾಗಿ ಹಲವು ದಶಕಗಳಿಂದ ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ನೀವು ಇದ್ದಕ್ಕಿದ್ದ ಹಾಗೆ ಗೊಂದಲ ಉಂಟು ಮಾಡುವುದು ದೇಶ ವಿರೋಧಿ ಕೆಲಸ ಆಗತ್ತೆ, ಆದ್ದರಿಂದ ನೀವು ಕ್ಷಮೆ ಕೇಳಬೇಕು ಅಂತ GyaneshKumar ಕೇಳಿದರು. ಕೇಳಿದ್ದು ಇವರಿಗೆ ಬೆಂಕಿ ಹೊತ್ಕೊಂಡ್ಬಿಡ್ತು. ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಒಂದು ಘಟನೆ ನಡೀತು. ಅಲ್ಲಿ ನಾನೊಬ್ಬ ಫ್ರೀಲಾನ್ಸ್ ಜರ್ನಲಿಸ್ಟ್ ಅಂತ ಒಬ್ಬ ಜುಬ್ಬ ಹಾಕ್ಕೊಂಡು ಸೈಡಿಗೆ ಬ್ಯಾಗ್ ಹಾಕ್ಕೊಂಡಂತ ಒಬ್ಬ ಎದ್ದು ನಿಂತು ಪ್ರಶ್ನೆ ಕೇಳ್ತಾರೆ. ಆತನ ಹೆಸರು ಗುಹಾ ಅಂತೆ. ಗುಹಾ ಅನ್ನುವಂಥ ವ್ಯಕ್ತಿ ಪ್ರಶ್ನೆ ಕೇಳಿದರು. ಪ್ರಶ್ನೆ ಕೇಳಿದ ಕೂಡಲೇ GyaneshKumar ಅವರು ನೆಕ್ಸ್ಟ್ ಅಂದರು. ನೆಕ್ಸ್ಟ್ ಅದಕ್ಕೂ ಇನ್ನೊಬ್ಬರು ಪ್ರಶ್ನೆ ಕೇಳಿದ್ರು, ನೆಕ್ಸ್ಟ್ ಅಂದರು. ಅದಾದಮೇಲೆ ಇನ್ನೊಬ್ಬರು ಪ್ರಶ್ನೆ ಕೇಳಿದ್ರು, ನೆಕ್ಸ್ಟ್ ಅಂದರು. ಅವರು ಒಂದು ವಿಧಾನವನ್ನು ಮಾಡ್ಕೊಂಡಿದ್ರು. ಏನಂದರೆ, ಒಬ್ಬೊಬ್ಬರಿಗೆ ಉತ್ತರ ಕೊಡೋ ಬದಲು 5 ಪ್ರಶ್ನೆಗಳನ್ನು ಟಿಪ್ಪಣಿ ಮಾಡಿಕೊಂಡು 5 ಪ್ರಶ್ನೆಗಳಿಗೆ ಸವಿಸ್ತಾರವಾಗಿ ಉತ್ತರ ಕೊಡೋದು. ಈ ಗುಹಾ ಕೇಳಿದ ಪ್ರಶ್ನೆಗೂ ಅವರು ಉತ್ತರ ಕೊಟ್ಟರು. ಅವರು ನೆಕ್ಸ್ಟ್ ಅಂದದ್ದನ್ನೇ ಕಟ್ ಮಾಡಿ, ಗುಹಾ ಕೇಳಿದ ಪ್ರಶ್ನೆಯನ್ನು ಮತ್ತು ಅವರು ನೆಕ್ಸ್ಟ್ ಅಂದದ್ದನ್ನೇ ಕಟ್ ಮಾಡಿ ಪ್ರಶ್ನೆ ಕೇಳಿದಾಗ ಚುನಾವಣಾ ಆಯುಕ್ತ, ಮುಖ್ಯ ಚುನಾವಣಾ ಆಯುಕ್ತ GyaneshKumar ಅವರು ನೆಕ್ಸ್ಟ್ ಅಂತ ಹೇಳಿದರು ಅನ್ನೋದನ್ನು ಈ ಕಾಂಗ್ರೆಸ್ ವಲಯದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ನರೇಟಿವ್ ಆಗಿ ಎಲ್ಲ ಕಡೆ ವೈರಲ್ ಮಾಡುವ ಕೆಲಸ ಮಾಡಿದರು. ಸುಪ್ರಿಯಾ ಶ್ರೀನಾಥ್ ಮೊದಲಿಂದ ತೊಗೊಂಡೋಗಿ ತನ್ನ ಖಾತೆಯಲ್ಲಿ ಹಾಕ್ಕೋತಾರೆ, ಕಾಂಗ್ರೆಸ್ ಖಾತೆಯಲ್ಲಿ. GyaneshKumar ಪ್ರಶ್ನೆ ಕೇಳಿದರೆ ನೆಕ್ಸ್ಟ್ ಅಂತಾರೆ ಅಂಥೇಳಿ ಅದನ್ನು ಸಂಪೂರ್ಣವಾಗಿ ಆ ವಿಡಿಯೋ ನೋಡ್ಲಿಕ್ಕೆ ಹೋಗೋದಿಲ್ಲ. ಅವ್ರು ಕೇಳಿದ ಪ್ರಶ್ನೆ, GyaneshKumar ಅವರು ಗುಹಾ ಅನ್ನುವಂಥ ವ್ಯಕ್ತಿ ಕೇಳಿದ ಪ್ರಶ್ನೆಗೂ ಉತ್ತರ ಹೇಳಿದ್ದಾರೆ. ಆತ ಕೇಳಿದ ಪ್ರಶ್ನೆ ಏನು? ಪ್ರವಾಹ ಆಗ್ತಾ ಇರುವಂಥ ಸಂದರ್ಭದಲ್ಲಿ ನೀವು ಬಿಹಾರದಲ್ಲಿ ಯಾಕೆ ಈ ರೀತಿ ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡ್ತಾ ಇದ್ದೀರಿ ಅಂತ ಈ ಗುಹಾನ ಪ್ರಶ್ನೆ. ಮೊದಲನೇದಾಗಿ ಗುಹಾ ಅನ್ನೋನು ಪತ್ರಕರ್ತ ಅಲ್ಲ, ಈತ SFIನ ಕ್ಯಾಂಡಿಡೇಟ್. ಈತ ಅಲ್ಲಿ ಈ ಸೋಷಿಯಲ್ ಮೀಡಿಯಾ ಸೆಲ್ನಲ್ಲಿ ಟ್ರೈನಿಂಗ್ ಕೊಡುವ ಮನುಷ್ಯ. ಈತ ರಫೇಲ್ ಬಗ್ಗೆ ಪುಸ್ತಕ ಬರೆದು RahulGandhi ಯಿಂದ ಬಿಡುಗಡೆ ಮಾಡಿಸಿದಂಥ ಮನುಷ್ಯ ಈತ. ಯಾವ ಈ CPIM, SFI ಇವೆಲ್ಲ ಇದಾವಲ್ಲ, ಅವರಿಗೆ ಥಿಂಕ್ ಟ್ಯಾಂಕ್ ಆಗಿ ಕೆಲಸ ಮಾಡೋ ಮನುಷ್ಯ ಈತ. ಈತನ ಉದ್ದೇಶವೇ ದುರುದ್ದೇಶ. ಆತ ಪತ್ರಕರ್ತ ಅಲ್ವೇ ಅಲ್ಲ. ಆತ ಪತ್ರಕರ್ತ ಅಂತ ಎದ್ದು ನಿಂತು ಪ್ರಶ್ನೆ ಕೇಳ್ತಾನೆ. ಇರಲಿ, ಫ್ರೀಲಾನ್ಸ್ ಜರ್ನಲಿಸ್ಟ್ ಅಂತ ಹೇಳಿದ್ರು, ಅದಕ್ಕೆ ಇವರು ಉತ್ತರನೂ ಕೊಟ್ಟಾಯಿತು. ಆದರೆ ಉತ್ತರವನ್ನು ಬಿಡ್ತಾರೆ, ನೆಕ್ಸ್ಟ್ ಅಂತದನ್ನು ಕಟ್ ಮಾಡಿ ಜೋಡಿಸಿ ಎಲ್ಲ ಕಡೆ ವೈರಲ್ ಮಾಡ್ತಾರೆ. ಅಂದರೆ ಈಗ ಎಲ್ಲ ವಿಪಕ್ಷಗಳು ಎಲ್ಲರೂ ಎಲ್ಲಿಗೆ ಬಂದು ನಿಂತಿದ್ದಾರೆ ಅಂದರೆ, ನಾವು ಸತ್ಯದ ಮೂಲಕ ಗೆಲ್ಲಿಕ್ಕಾಗೋದಿಲ್ಲ, ಸುಳ್ಳನ್ನು ವದಂತಿ ಮಾಡಿ ಹಬ್ಬಿಸಿ ನಾವು ಇಕ್ಕಟ್ಟಿಗೆ ಸಿಲುಕಿಸ್ಬೇಕು ಸರ್ಕಾರ ಅನ್ನುವಂಥ ಮನಸ್ಥಿತಿಯಲ್ಲಿದ್ದಾರೆ. ಇದು ನಿನ್ನೆ ಮೊನ್ನೆ ಶುರುವಾಗಿರುವಂಥದ್ದಲ್ಲ, ಇದು ಶುರುವಾಗಿದ್ದು VP Singh ಕಾಲದಲ್ಲಿ ಶುರುವಾಗಿದ್ದಿದ್ದು. ಆವಾಗ ಸಾಮಾಜಿಕ ಜಾಲತಾಣ ಇರಲಿಲ್ಲ. ಈ VP Singh ಒಂದು ಕೆಲಸ ಮಾಡೋರು, ಜೇಬಿಂದ ಒಂದು ಪರ್ಚಿ ತೆಗೆಯೋರು, ಒಂದು ಚೀಟಿ ತೆಗೆಯೋರ್ರಿ. ಚೀಟಿ ತೆಗೆದು ಹೇಳೋರು, ನೋಡಿ ನನ್ನ ಹತ್ರ ರಾಜೀವ್ ಗಾಂಧಿ ಅವರ ಸ್ವಿಸ್ ಬ್ಯಾಂಕ್ ಅಕೌಂಟ್ ಇದೆ, ಬೋಫೋರ್ಸ್ನಲ್ಲಿ ಏನು ದುಡ್ಡು ತೊಗೊಂಡಿದ್ರೋ ಎಲ್ಲ ದಾಖಲಾತಿ ನನ್ನ ಕಡೆ ಇದೆ, ನಾನು ಒಂದು ಸಲ ಪ್ರಧಾನಮಂತ್ರಿ ಆದ ಕೂಡಲೇ ರಾಜೀವ್ ಗಾಂಧಿಯನ್ನು ಜೈಲಿಗೆ ಕಳಿಸ್ಬಿಡ್ತೀನಿ. RahulGandhi ಅಲ್ಲ, ರಾಜೀವ್ ಗಾಂಧಿ ನೆನ್ಪಿಟ್ಕೋಬೇಕು. ರಾಜೀವ್ ಗಾಂಧಿ ಬೋಫೋರ್ಸ್ನಲ್ಲಿ ಸಿಕ್ಕಾಕೊಂಡ್ರು ಎಲ್ಲ ದಾಖಲೆ ಇದೆ, ರಾಜೀವ್ ಗಾಂಧಿ ಸ್ವಿಸ್ ಬ್ಯಾಂಕ್ನಲ್ಲಿಟ್ಟರು ಬ್ಯಾಂಕಿನ ಅಕೌಂಟ್ ನಂಬರ್ ನನ್ನ ಕಡೆ ಇದೆ ಅಂತ ಹೇಳ್ಕೊಂಡು ಓಡಾಡೋರು. ಮುಂದೆ ಪ್ರಧಾನಮಂತ್ರಿ ಆದರೂ ವರ್ಷಗಟ್ಟಲೆ ಇದ್ದರು. ಇದ್ದ ಸಂದರ್ಭದಲ್ಲಿ ಒಂದೇ ಒಂದು ಸಲ ಅವರು ರಾಜೀವ್ ಗಾಂಧಿಯನ್ನು ಬಂಧನ ಮಾಡಲಿಕ್ಕೂ ಆಗಲಿಲ್ಲ, ರಾಜೀವ್ ಗಾಂಧಿಯ ಬೋಫೋರ್ಸ್ ಅಕೌಂಟಿನ ಡೀಟೇಲನ್ನು ಕೊಡಲಿಕ್ಕೆ ಅವ್ರ ಕಡೆ ಸಾಧ್ಯ ಆಗಲಿಲ್ಲ. ಅಂದರೆ ಸುಳ್ಳೇ ಜನರಿಗೆ ಇಂಥದ್ದೊಂದು ಗಿಮಿಕ್ ಮಾಡಿ ಜನರನ್ನು ತಲೆ ಕೆಡಿಸೋ ಕಾರ್ಯಕ್ರಮ. ಅದಾದಮೇಲೆ 2012ರಲ್ಲಿ ಇನ್ನೊಬ್ಬ ಪ್ರಭೃತಿ ಹುಡ್ಕೊಂಡ, ಇದೇ ರೀತಿಯ ತಂತ್ರಗಾರಿಕೆ ಮಾಡೋದು. ಆತ ಏನು ಮಾಡೋದು, ಈತ ನೋಡಿ ಶೀಲಾ ದೀಕ್ಷಿತ್ ಮಾಡಿರುವಂಥ ಎಲ್ಲ ಹಗರಣಗಳು ನನ್ನ ಕೈಯಲ್ಲಿದ್ದಾವೆ, 100 ಪುಟಗಳ ಅವ್ರ ಬಗ್ಗೆ ದಾಖಲೆ ಇದೆ ನನ್ನ ಹತ್ರ, ನೋಡಿ ಚೀಟಿ ಇಲ್ಲಿದೆ, ನಾನು ಅಧಿಕಾರಕ್ಕೆ ಆಮ್ ಆದ್ಮಿ ಪಕ್ಷ ಅಧಿಕಾರಕ್ಕೆ ಬಂದ್ಕೊಳ್ಳಿ ಇವ್ರನ್ನ ಜೈಲಿಗೆ ಕಳಿಸ್ಬಿಡ್ತೀನಿ, ನನ್ನ ಕಡೆ ಅರುಣ್ ಜೇಟ್ಲಿ ಬಗ್ಗೆ ಎಲ್ಲ ದಾಖಲೆ ಇದೆ, ನೋಡಿ ಚೀಟಿ ಇದೆ, ನಾನು ಅಧಿಕಾರಕ್ಕೆ ಬಂದ್ಕೊಳ್ಳಿ ಅವರೆಲ್ಲ ಜೈಲಿಗೆ ಹೋಗ್ತಾರೆ, ಎಲ್ಲ ನನ್ನ ಕಡೆ ಇದೆ ಅಂತ ಸುಳ್ಳು ಹೇಳ್ಕೊಂಡು ಜನ ನಂಬೋರು. ಇವು ಏನೋ ಒಬ್ಬ ಸತ್ಯ ಹರಿಶ್ಚಂದ್ರ ಬಂದ್ಬಿಟ್ಟ, ಈತ ದೊಡ್ಡ ಹೋರಾಟ ಮಾಡಿಬಿಡ್ತಾನೆ, ಈ ಭಾರಿ ಒಳ್ಳೆಯದ ದೊಡ್ಡದಾದಂಥ ಕ್ರಾಂತಿ ಆಗತ್ತೆ ಈ ದೇಶದಲ್ಲಿ ಅಂತ ಪತ್ರಕರ್ತರು ಕೂಡ ಈತನಿಗೆ ಚಂದ ಕೊಡ್ಲಿಕ್ಕೆ ಶುರು ಮಾಡಿದ್ರು ಈತನ ಆಮ್ ಆದ್ಮಿ ಪಕ್ಷಕ್ಕೆ. ಮುಂದೆ ಹೋಗಿ ಈತ ಎಲ್ಲರ ಕಾಲು ಬಿದ್ದ, ಅರುಣ್ ಜೇಟ್ಲಿ ಅಂತವ್ರಿಗೆ ಬೇಷರತ್ ಕ್ಷಮೆಯಾಚನೆ ಮಾಡಿದ. ಶೀಲಾ ದೀಕ್ಷಿತ್ ವಿಚಾರದಲ್ಲಿ ಏನನ್ನೂ ಈತ ಎಕ್ಸ್ಪೋಸ್ ಮಾಡಲಿಕ್ಕಾಗಲಿಲ್ಲ. ಈತನದೇ ಸರ್ಕಾರ ದಶಕಗಟ್ಟಲೆ ಇತ್ತು, ಒಬ್ಬದೇ ಒಬ್ಬ ರಾಜಕಾರಣಿ ಭ್ರಷ್ಟ ಅಂತೇಳಿ ಈತನ ಕಡೆ ಜೈಲಿಗೆ ಹಾಕ್ಸ್ಲಿಕ್ಕೆ ನಿಮ್ಮ ಕಡೆ ಸಾಧ್ಯ ಆಗಲಿಲ್ಲ. ಆದರೆ ಈಗ ಸಾಮಾಜಿಕ ಜಾಲತಾಣ ಎಷ್ಟು ಪವರ್ಫುಲ್ ಆಗಿದೆ ಅಂದರೆ, ನೀವು ಸುಳ್ಳು ಹೇಳಿದ 10 10 ಸೆಕೆಂಡ್ನಲ್ಲಿ ಅದನ್ನು ಇನ್ನೊಬ್ಬ ಪಬ್ಲಿಷ್ ಮಾಡಿ ಈತ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಹಾಕ್ತಾರೆ. ಎಲ್ಲಿಂದನೋ ಎದ್ದು ಬರ್ತಾನೊಬ್ಬ, ಆತ ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಆತನಿಗೆ ಸತ್ಯ ಗೊತ್ತಿರುತ್ತೆ, ಆತ ಈತನನ್ನು ಎಕ್ಸ್ಪೋಸ್ ಮಾಡ್ತಾನೆ. ಇದು ರಾಹುಲ್ ಗಾಂಧಿಗೆ ಇನ್ನೂ ಅರ್ಥನೇ ಆಗ್ತಾ ಇಲ್ಲ. ವಿಪಕ್ಷದವರು ಇನ್ನೂ ಹಳೇ ತಂತ್ರಗಾರಿಕೆಯಲ್ಲಿದ್ದಾರೆ, ಹಳೇ ಸರ್ಕಸ್ ಮಾಡ್ಲಿಕ್ಕೆ ಹೋಗ್ತಾರೆ. ಸುಪ್ರಿಯಾ ಶ್ರೀನಾಥ್ನಂಥವ್ರು ಇಂಥ ಗಿಮಿಕ್ ಮಾಡ್ಲಿಕ್ಕೆ ಹೋಗ್ತಾರೆ. ತಕ್ಷಣದಲ್ಲಿ 2 ಸೆಕೆಂಡಲ್ಲಿ ಟ್ವಿಟರ್ ಹ್ಯಾಂಡಲ್ನಲ್ಲಿ ಆ ಗುಹಾನ ಪ್ರಶ್ನೆ ಮತ್ತು GyaneshKumar ಅವರ ಉತ್ತರ ಬರುತ್ತೆ. ಅಂದರೆ ಇವರ ಏನು ಸುಳ್ಳಿನ ಸರ್ಕಸ್ ಇದೆ ಪ್ರತಿ ಕ್ಷಣದಲ್ಲಿ ಎಕ್ಸ್ಪೋಸ್ ಆಗ್ತಾ ಹೋಗ್ತಾ ಇದ್ದಾರೆ. ಈಗ ಹೊಸ ನಾಟಕ ಶುರು ನೋಡಿ. ಆಮೇಲೆ ಇವರು ಯಾವ ಮಟ್ಟಿಗೆ ನೀಚ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಅಂದರೆ, GyaneshKumar ಪತ್ರಿಕಾಗೋಷ್ಠಿ ಆದಮೇಲೆ ಈ ಆಮ್ ಆದ್ಮಿ ಪಕ್ಷದ ಇವನಿದಾನಲ್ಲ ಯಾರು, ಸಂಜಯ್ ಸಿಂಗ್ ಅಂತ ರಾಜ್ಯಸಭಾ ಸದಸ್ಯ ಇದಾನಲ್ಲ, ಆತ ಪತ್ರಿಕಾಗೋಷ್ಠಿ ಮಾಡ್ತಾನೆ. ಆತನ ಭಾಷಣ ಎಷ್ಟು ಕೀಳು ಮಟ್ಟದ್ದಾಗಿರುತ್ತಂದರೆ, GyaneshKumar ಅಂತ ಹೆಸರಿಟ್ಕೊಂಡಿದ್ರೆ ಈತ ಅಜ್ಞಾನ ವ್ಯಕ್ತಿ, ಈತನಿಗೆ ಜ್ಞಾನವೇ ಇಲ್ಲ, ಈತ ಮೂರ್ಖನೋ ಅಥವಾ ಜನರನ್ನು ಮೂರ್ಖ ಅಂತ ಮಾಡ್ಲಿಕ್ಕೆ ಹೊರಟಿದಾನೋ ಗೊತ್ತಿಲ್ಲ. ಈತ ಮಾಡಿದ ಪತ್ರಿಕಾಗೋಷ್ಠಿಯಲ್ಲಿ ಒಂದೇ ಒಂದು ವಿಷಯವನ್ನು ಸ್ಪಷ್ಟಪಡಿಸಲಿಲ್ಲ, ಎಲ್ಲ ವಿಷಯಗಳನ್ನು ಅರ್ಧಕ್ಕೆ ಹಾರಿಕೆ ಉತ್ತರ ಕೊಟ್ಕೊಂಡು ಓಡಾಡಿದ. ಈತ ಜ್ಞಾನೇಶ್ ಅಲ್ಲ, ಅಜ್ಞಾನೇಶ್ ಈತ. ಈತ ತಾನು ಮೂರ್ಖನೋ ಅಥವಾ ನಮ್ಮನ್ನು ಮೂರ್ಖ ಮಾಡಿದನೋ ಗೊತ್ತಿಲ್ಲ ಅಂತ ಆತ ಪತ್ರಿಕಾಗೋಷ್ಠಿ ಮಾಡ್ತಾನೆ. ಸ್ವತಃ ನಂದಿ ಸಿನಿಮಾ ಥಿಯೇಟ್ರಲ್ಲಿ ಬ್ಲ್ಯಾಕ್ ಟಿಕೆಟ್ ಮಾರ್ತಾ ಇದ್ದಂಥ ವ್ಯಕ್ತಿ ಸಂಜಯ್ ಸಿಂಗ್, ದುಡ್ಡು ಕೊಟ್ಟು ರಾಜಕಾರಣ ಮಾಡಿಕೊಂಡು ರಾಜ್ಯಸಭಾ ಸದಸ್ಯನಾಗಿರುವಂಥ ಮನುಷ್ಯ, ಏನು ಹೋರಾಟಗಾರ ಅಲ್ಲ, ಕಾರ್ಯಕರ್ತ ಅಲ್ಲ. ಅವನೀಗ ಸಂವಿಧಾನಿಕ ಉಚ್ಚ ಸ್ಥಾನದಲ್ಲಿರುವಂಥ ಒಬ್ಬ GyaneshKumar ಅಂತ ಅಧಿಕಾರಿಯ ಬಗ್ಗೆ ಇಷ್ಟು ಕೀಳು ಮಟ್ಟದ ಭಾಷೆಯನ್ನು ಬಳಸ್ತಾನೆ. ಎಲ್ಲಿಂದ ಶುರುವಾಗುತ್ತೆ? ರಾಹುಲ್ ಗಾಂಧಿಯಿಂದ ಶುರುವಾಗುತ್ತೆ. ರಾಹುಲ್ ಗಾಂಧಿ ಮತ್ತು ಆತನ ತಾಯಿ ಈ ರೀತಿಯಾಗಿ ಮಾತನಾಡುವಂಥ ಒಂದು ಸಂಪ್ರದಾಯ ಶುರು ಮಾಡಿದರು.
NarendraModi ಅವರು ಗುಜರಾತ್ನಲ್ಲಿ ಮುಖ್ಯಮಂತ್ರಿ ಆಗಿದ್ದರು. ಆ ಸಂದರ್ಭದಲ್ಲಿ 2007ರಲ್ಲಿ ಈಕೆ ಸೋನಿಯಾ ಗಾಂಧಿ ಸಾವಿನ ವ್ಯಾಪಾರಿ, ಮರ್ಚೆಂಟ್ ಆಫ್ ಡೆತ್ ಅಂತ ಹೆಸರಿಟ್ಟರು NarendraModi ಅವರಿಗೆ. ಯಾರಾದರೂ ಒಬ್ಬ ಮುಖ್ಯಮಂತ್ರಿಗೆ ಯಾವುದೇ ದಾಖಲಾತಿಗಳಿಲ್ಲದೆ, ಸಾಕ್ಷ್ಯಾಧಾರ ಇಲ್ಲದೆ, ಯಾವುದೇ ಕನ್ವಿಕ್ಷನ್ ಆಗಲಾರದೆ ಒಬ್ಬ ವ್ಯಕ್ತಿಯನ್ನು ಸಾವಿನ ದಲ್ಲಾಳಿ ಅಂತ ಕರೆಯೋಕ್ಕಾಗತ್ತಾ? ನೀವೇ ಹೇಳಿ. ಆತನ ಮಗ, ಆಕೆಯ ಮಗ ಮುಂದುವರ್ಸ್ಕೊಂಡೋದ್ರು. ಆತ ಚೌಕಿದಾರ್ ಚೋರ, NarendraModi ಅವರು ಮೈ ಚೌಕಿದಾರ್ ಹೂ ಈ ದೇಶಕ್ಕೆ ಅಂತ ಹೇಳ್ಕೊಂಡು ಇರೋರು. ಈ ದೇಶವನ್ನು ಕಾಯಲಿಕ್ಕಿರುವಂಥ ಮನುಷ್ಯ, ಕಾವಲುಗಾರ ನಾನು ಅಂತ. ಸ್ವಾಭಾವಿಕ, ಅದೊಂದು ಅನ್ವರ್ಥವಾದಂಥ ಶಬ್ದ ಅದು. ನೀವು ಅದನ್ನು ಪಾರಿಭಾಷಿಕವಾಗಿ ತಗೊಳ್ಳೋದಲ್ಲ, ತಗೋಬೇಕಾಗಿದ್ದೇನೆ ಪ್ರತಿಮೆಯ ರೂಪದಲ್ಲಿ ತಗೋಬೇಕದನ್ನ, ಶಬ್ದಶಃ ಅರ್ಥ ಮಾಡ್ಕೋಬಾರ್ದು. ಇಷ್ಟು ದೇಶಕ್ಕೆ ಮೈ ಚೌಕಿದಾರ್ ಹೂ ಅಂತ, ರಾಷ್ಟ್ರಕ್ಕೆ ಚೌಕಿದಾರ್ ಹೂ ಅಂತ, ಈ ದೇಶವನ್ನು ಕಾಯುವಂಥ ಕಾವಲುಗಾರ. ಈತ ಹೇಳ್ತಾನೆ ಚೌಕಿದಾರ್ ಚೋರ್ ಹೈ ಅಂತ ಹೇಳ್ಕೊಂಡು ಹೊಡ್ತಾನೆ. ರಫೇಲ್ ಚೋರಿ ಅಂತಾನೆ, HAL ಮಾರ್ಲಿಕ್ಕೆ ಇಟ್ಟಿದ್ದಾರೆ ಅಂತಾರೆ, SBI ದಿವಾಳಿಯಾಗಿ ಹೋಗಿದೆ ಅಂತಾರೆ, LICಯನ್ನು ಫುಟ್ಪಾತಿಗೆ ತಂದಿದ್ದಾರೆ ಅಂತಾನೆ. ಇದೇ ಮನುಷ್ಯ 10 ವರ್ಷಗಳ ಹಿಂದೆ ಅಫಿಷಿಯಲ್ ಆಗಿ ಅಧಿಕೃತವಾಗಿ 1 ಕೋಟಿ ರೂಪಾಯಿಯನ್ನು ಇದೇ ದೇಶದಲ್ಲಿ ಮ್ಯೂಚುವಲ್ ಫಂಡು ಸ್ಟಾಕ್ನಲ್ಲಿ RahulGandhi ದುಡ್ಡು ಇನ್ವೆಸ್ಟ್ ಮಾಡಿ ಇವತ್ತು 10 ಕೋಟಿ ರೂಪಾಯಿ ಅಫಿಷಿಯಲ್ ಆಗಿ ಮಾಡಿಕೊಂಡಿದ್ದಾರೆ ಇದೇ ದೇಶದಲ್ಲಿ. ಇದೇ ಮನುಷ್ಯ ಮತ್ತೊಂದು ಸುಳ್ಳು ಹೇಳ್ತಾರೆ, ಈ ದೇಶದ ಆರ್ಥಿಕತೆ ದಿವಾಳಿ ಎದ್ದು ಹೋಗಿದೆ ಅಂತ ಈತ ಮಾತಾಡ್ತಾರೆ. ಡೆಡ್ ಎಕಾನಮಿ, ಅವ್ನು ಹೇಳಿದ್ದೇನು ಸುಳ್ಳಿದೆ ಡೊನಾಲ್ಡ್ ಟ್ರಂಪ್ ಅಂತ ಇದೇ RahulGandhi ಮಾತಾಡ್ತಾರೆ. ಅಂದರೆ ಸುಳ್ಳಿನ ಮೂಲಕ ಜೀವನ ಮಾಡುವಂಥ ಮನಸ್ಥಿತಿಗೆ ಇವರು ಬಂದು ನಿಂತಿದ್ದಾರೆ. ಇನ್ನು ಬ್ಲ್ಯಾಕ್ ಮೇಲ್ ಮಾಡುವಂಥ ತಂತ್ರ, ಬ್ಲ್ಯಾಕ್ ಮೇಲ್ ಮಾಡೋದೇನು, ಈಗ ಹೊಸದೊಂದು ತಂತ್ರಗಾರಿಕೆ ಮಾಡ್ತಾಯಿದ್ರು. ಏನದು? ಮಹಾಭಿಯೋಗ ತರ್ತೀವಿ, ಅಂದರೆ ಇಂಪೀಚ್ಮೆಂಟ್ ತರ್ತೀವಿ. ಯಾರ ಮೇಲೆ? ಮುಖ್ಯ ಚುನಾವಣಾ ಆಯುಕ್ತ GyaneshKumar ಮೇಲೆ ಇವರು ಮಹಾಭಿಯೋಗ ತರ್ತಾರಂತೆ, ಸಂಸತ್ತಿನಲ್ಲಿ ವಾಗ್ದಂಡನೆ ಮಾಡ್ತಾರಂತೆ, ಇಂಪೀಚ್ ಮಾಡ್ತಾರಂತೆ. ನಗಬೇಕು ಅಳಬೇಕು ಅರ್ಥ ಆಗಲ್ಲ. ಕಾಂಗ್ರೆಸ್ ಒಂದೇ ಅಲ್ಲ, ಇವರು ಎಲ್ಲ ವಿಪಕ್ಷಗಳು ಸೇರಿದರೂ ಕೂಡ ವಾಗ್ದಂಡನೆಗೆ ಬೇಕಾದಂಥ ನಂಬರ್ಸ್ ಇವ್ರ ಹತ್ರ ಇಲ್ಲ. ಇಡೀ ಎಲ್ಲರೂ ಸೇರ್ಕೊಂಡ್ಬಿಡ್ಲಿ, ಅಷ್ಟೆಲ್ಲ ಸೇರಿದ್ರು ಆಗೋದಿಲ್ಲ. ಹಾಗಾದರೆ ಇದು RahulGandhi ಗೆ ವಿಪಕ್ಷದವ್ರಿಗೆ ಗೊತ್ತಿಲ್ವಾ? ಗೊತ್ತಿದೆ. ಗೌರವ್ ಗೊಗೊಯ್ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ, ನಾವು ಇವ್ರ ಮೇಲೆ ವಾಗ್ದಂಡನೆ ಮಾಡಬೇಕು ಅಂತ ಈಗಾಗಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಅಂದರೆ ಧಮಕಿ ಕೊಡುವ ಪ್ರಕ್ರಿಯೆ ಇದು. ಅಷ್ಟೇ ಅಲ್ಲ, ಇವ್ರನ್ನ ಎಲ್ಲರನ್ನೂ ನಮ್ಮ ಸರ್ಕಾರ ಬಂದ ಮೇಲೆ ಹೇಗೆ ಹಣಿಬೇಕು ಈ ಚುನಾವಣಾ ಆಯುಕ್ತರು ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೆದರಿಸ್ತಾ ಇದ್ದಾರೆ RahulGandhi. ಇದೇ ಕೆಲಸವನ್ನು AkhileshYadav ಮತ್ತು ಆತನ ಪಟಾಲಂ ಉತ್ತರ ಪ್ರದೇಶದಲ್ಲಿ ಪೊಲೀಸ್ ಆಫೀಸರ್ಸಿಗೆ ಮಾಡುತ್ತೆ. ಈಗೇನಾಗಿದೆ, ಉತ್ತರ ಪ್ರದೇಶದಲ್ಲಿ ಪೊಲೀಸ್ ಆಫೀಸರ್ಗಳು ಇನ್ನಿಲ್ಲದ ಹಾಗೆ ಕಾರ್ಯತತ್ಪರತೆಯನ್ನು, ದಕ್ಷತೆಯಿಂದ ಕೆಲಸ ಮಾಡಬೇಕಾದ ಅನಿವಾರ್ಯತೆ ಬಂದೊದಗಿದೆ. ಅವರೇನು ಪ್ರಾರಂಭಿಕವಾಗಿ ಪ್ರಾಮಾಣಿಕರಂತ ಅಲ್ಲ, ಮೇಲ್ಗಡೆ ಯೋಗಿ ಆದಿತ್ಯನಾಥ್ ಇದ್ದಾರೆ, ಹೀಗಾಗಿ ಅನಿವಾರ್ಯವಾಗಿ ಮಾಡ್ತಾರಂಗೆ. ಅದಕ್ಕೆ ಅವ್ರ ಮೇಲೆ ಧಮಕಿ ಮಾಡೋದು ಏನು, ನನಗೇನಾದರೂ ಇನ್ನೆರಡು ವರ್ಷ ಆದಮೇಲೆ 2027ರಲ್ಲಿ ನಾನು ಬಂದರೆ, ನಮ್ಮ ಸರ್ಕಾರ ಬಂದರೆ ನಿಮ್ಮೆಲ್ಲ ಆಫೀಸರ್ಗಳಿಗೂ ಏನೇನು ಮಾಡಬೇಕು ಅವೆಲ್ಲ ಮಾಡ್ತೀವಿ, ನಿಮ್ಮ ತಕ್ಕ ಶಾಸ್ತಿ ಮಾಡ್ತೀವಿ, ನಿಮ್ಮನ್ನು ಸಸ್ಪೆಂಡ್ ಮಾಡ್ತೀವಿ, ಟ್ರಾನ್ಸ್ಫರ್ ಮಾಡ್ತೀವಿ, ನಿಮ್ಮನ್ನು ಉಚ್ಚಾಟನೆ ಮಾಡಿ ಏನೇನು ಮಾಡ್ಲಿಕ್ಕೆ ಸಾಧ್ಯ ಎಲ್ಲ ಮಾಡ್ತೀವಿ, ನಮ್ಮ ಬೂಟನ್ನು ಪಾಲಿಶ್ ಹಾಕ್ಸ್ಕೋತೀವಿ ಅಂತ ಹೇಳ್ತಾರೆ.
ಆಫೀಸರ್ಗಳು ಹೆದರ್ಲಿ ಅನ್ನುವಂಥ ಕಾರಣಕ್ಕೋಸ್ಕರ, ಅಯ್ಯೋ ನಾಳೆ ಎಲ್ಲಿ ಇವ್ರು ಬಂದ್ಬಿಟ್ರೆ ನಮ್ಗೆ ತೊಂದರೆ ಆಗತ್ತೋ ಅನ್ನುವಂಥ ಒಂದು ಆತಂಕವನ್ನು ಅವರಲ್ಲಿ ಬಿತ್ತುವ ಪ್ರಯತ್ನ. ಅದೇ ಕೆಲಸವನ್ನು RahulGandhi, AkhileshYadav ಎಲ್ಲರೂ ಸೇರಿ ಒಂದು ಹೊಸ ತಂತ್ರಗಾರಿಕೆಯನ್ನು, ಕುತಂತ್ರವನ್ನು ಮಾಡ್ತಾ ಇದ್ದಾರೆ. ಇವ್ರ ಮೇಲೆ ನಾವೀಗ ವಾಗ್ದಂಡನೆಯನ್ನು ತರ್ತೀವಿ. ಮುಂಚೆ ಇದೇ ಕೆಲಸವನ್ನು CJI Deepak Mishra ಇದ್ದಾಗಲೂ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವ್ರ ಮೇಲೂ ಇದೇ ರೀತಿಯಾದಂಥ ರಾಮ ಮಂದಿರದ ಸಂದರ್ಭದಲ್ಲಿ ಅವ್ರ ಮೇಲೂ ಇದೇ ರೀತಿಯ ಒಂದು ಕುತಂತ್ರವನ್ನು ಮಾಡಿದರು. ಇಂಪೀಚ್ಮೆಂಟ್ ತರ್ತೀವಿ, ಇಂಪೀಚ್ಮೆಂಟ್ ತರ್ತೀವಿ. ದೀಪಕ್ ಮಿಶ್ರಾ ಪಾಪ ಹೆದರ್ಕೊಂಡ್ಬಿಟ್ರು ಆ ಸಂದರ್ಭ. ಅದಾದಮೇಲೆ JagdeepDhankar ಮೇಲೆ ಶುರು ಮಾಡಿದರು. ಯಾವಾಗ ಇವ್ರ ಮಾತಿಗೆ ಆತ ಬಗ್ತಾ ಇಲ್ಲ ಅಂತ ಗೊತ್ತಾಯ್ತೋ, ಉಪರಾಷ್ಟ್ರಪತಿಯ ವಿರುದ್ಧ ನಮ್ಮ ಮಹಾಭಿಯೋಗ, ವಾಗ್ದಂಡನೆ, ಇಂಪೀಚ್ಮೆಂಟ್ ಅಂತ ಶುರು ಮಾಡಿದರು. ಅದು ಟುಸ್ಸಾಯಿತು. ಈಗ ಇವ ಜ್ಞಾನೇಶ್ ಕುಮಾರ್ನ ಹೆದರಿಸುವಂಥ ಪ್ರಕ್ರಿಯೆ ಶುರುವಾಗಿದೆ. RahulGandhi ಈ ನಾಟಕ ಮಾಡ್ತಾ ಇದ್ದಾರೆ. ಅಷ್ಟೇ ಹೇಳ್ತಾ ಇಲ್ಲ, ಇದಾದ ಮೇಲೆ ನಮ್ಮ ಸರ್ಕಾರ ಬಂದರೆ ನಿಮಗೆ ತಕ್ಕ ಶಾಸ್ತಿ ಮಾಡ್ತೇನೆ ಅಂತ ಧಮಕಿ ಕೊಡ್ತಾ ಇದ್ದಾರೆ. ಯಾವ ಮಟ್ಟಿಗೆ ವಿಪಕ್ಷ ಇಳಿದಿದೆ ಅಂತಂದರೆ ಅದಕ್ಕೆ ಸಾಂವಿಧಾನಿಕ ಯಾವ ಸಂಸ್ಥೆಗಳ ಮೇಲೆ ನಂಬಿಕೆ ಇಲ್ಲ ಅಂತ ತೋರಿಸಿಕೊಟ್ಟುವ ಪ್ರಯತ್ನ ಮಾಡ್ತಾ ಇದ್ದಾರೆ. ವಾಸ್ತವಿಕವಾಗಿ ಎಲ್ಲ ಸಾಂವಿಧಾನಿಕ ಸಂಸ್ಥೆಗಳ ಬಗ್ಗೆ ಇವರು ಒಂದು ರೀತಿಯ ಭಯ ಆವರಿಸಿದೆ. ಬಿಹಾರದ ಚುನಾವಣೆಯನ್ನು ಎದುರಿಸುವ ಸ್ಥಿತಿಯಲ್ಲಿ RahulGandhi ಇಲ್ಲವೇ ಇಲ್ಲ. ಆತನಿಗೆ 100ಕ್ಕೆ 100ರಷ್ಟು ಗೊತ್ತಿದೆ. ಕಳೆದ ಬಾರಿ ಬಂದಷ್ಟು ಸೀಟುಗಳು ಕೂಡ, 19 ಸೀಟುಗಳು ಕೂಡ ತನಗೆ ಬರಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಈ ರೀತಿ ಮಾಡಿ ಚುನಾವಣಾ ಆಯೋಗವೇ ಸರಿಯಿಲ್ಲ ಅಂತ ಮಾಡಿಬಿಟ್ರೆ ಆವಾಗ ತನ್ನ ಸೋಲಿಗೆ ಯಾರೂ ತನ್ನ ಮೇಲೆ ಭಾರವನ್ನು ಹೇರೋದಿಲ್ಲ, ನನ್ನನ್ನು ಇದಕ್ಕೆ ಕಾರಣ ನನ್ನಿಂದ ಚುನಾವಣೆಯಲ್ಲಿ ಸೋತಿದ್ದೀವಿ ಅನ್ನುವಂಥ ಆರೋಪ ಬರೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಈತ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. AkhileshYadav ಒಂದು ಹೊಸ ತಂತ್ರವನ್ನು ಮಾಡಿದ್ದಾರೆ ನಿನ್ನೆ. ಏನಂತ, ನಾವೆಲ್ಲ ಅಫಿಡೇವಿಟ್ ಕೊಟ್ಟಿದ್ದೀವಿ, 18,000 ಜನ 18,000 ಅಫಿಡೇವಿಟ್ ಇದಾವೆ ನಮ್ಮ ಕಡೆ ಅಂತ ವಿಪಕ್ಷದವ್ರನ್ನೆಲ್ಲ ಕರ್ಕೊಂಬಂದು ಹೊರಗೆ ನಿಲ್ಲಿಸಿದ್ರು. ನೋಡಿದರೆ ಇವರು ಅರ್ಜಿಗಳು ಕೊಟ್ಟದ್ದರ ಏನು ರಸೀದಿ ಇರುತ್ತೋ, ಒಂದು ಪತ್ರ ಏನು ಕೊಟ್ಟಿರ್ತಾರೋ ಅರ್ಜಿ, ಆ ಅರ್ಜಿಯನ್ನು ಹಿಡ್ಕೊಂಡು ಸಂಸತ್ತು ಮುಂದೆ ನಿಂತಿದ್ರು. ಸುಳ್ಳು ಹೇಳಲಿಕ್ಕೂ ಒಂದು ಇತಿ ಮಿತಿ ಅನ್ನೋದು ಬೇಕು. ಅದನ್ನು ದಾಟಿ ಇವತ್ತು ಸುಳ್ಳಿನ ಮೂಲಕ ರಾಜಕಾರಣ ಮಾಡಬೇಕು ಅಂತ ಇವರು ಓಡಾಡ್ತಾ ಇದ್ದಾರೆ. ನಂಗೆ ಅದಕ್ಕಿಂತ ಬೇಜಾರಾಗಿದ್ದೇನು ಗೊತ್ತಾ, ಯಾವಾಗ ನಿನ್ನೆ ಶುಭಾಂಶು ಶುಕ್ಲಾಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ಸಂಸತ್ನಲ್ಲಿ ಪ್ರಯತ್ನ ಮಾಡಲಾಗತ್ತೆ. ವಿಪಕ್ಷದವರು ಇಂಥದ್ದೊಂದು ದೊಡ್ಡ ಕೆಲಸ, ಪಾಪ ShubhanshuShukla ಈ ದೇಶದ ಗಗನಯಾತ್ರಿ, ದೊಡ್ಡದಾದಂಥ ಸಾಹಸ ಮಾಡಿ ಬಂದಂಥ ಮನುಷ್ಯ. ಆತನಿಗೆ ಪಕ್ಷಭೇದವನ್ನು ಮರೆತು ಎಲ್ಲವನ್ನ ಬಿಟ್ಟು ಆತನನ್ನು ಅಭಿನಂದಿಸುವಂಥ ಕೆಲಸ ಮಾಡಬೇಕು. ಆದರೆ ವಿಪಕ್ಷದವರು ಆ ಕಡೆ ಸಭಾತ್ಯಾಗನೂ ಮಾಡಲಿಲ್ಲ, ಗಲಾಟೆ ಅಂದರೆ ಗಲಾಟೆ ಮಾಡಿ ಆ ಇಡೀ ಪ್ರಕ್ರಿಯೆ ಸರಿಯಾಗಿ ನಡೆಯಲಾರ್ದ ಹಾಗೆ ಅವಮಾನ ಮಾಡಿದರು. ಇದು ಭಾರತೀಯ ಜನತಾ ಪಾರ್ಟಿ ಕೆಲಸ ಅಲ್ಲ ಇದು. ನೋಡಿ, ಇಂದಿರಾ ಗಾಂಧಿ ಕಾಲದಲ್ಲಿ ನಮ್ಮ ರಾಕೇಶ್ ಶರ್ಮಾ ಹೋಗಿ ಬಂದರು, ಗಗನಯಾತ್ರೆ ಮಾಡಿ ಬಂದರು. ಇಡೀ ದೇಶದ ಪ್ರತಿ ನಾಗರಿಕ ಆವಾಗ ಅಭಿನಂದನೆಯನ್ನು ಸಲ್ಲಿಸಿದ ರಾಕೇಶ್ ಶರ್ಮಾಗೆ. ಇಡೀ ಸಂಸತ್ತು ಆತನನ್ನು ಕೊಂಡಾಡ್ತು, ನಮ್ಮ ದೇಶದ ಒಬ್ಬ ಗಗನಯಾತ್ರಿ ಸ್ಪೇಸ್ಗೆ ಹೋಗಿ ಬಂದಿದ್ದಾರೆ ಅಂತ ಸಂಭ್ರಮ.
ಇಂದಿರಾ ಗಾಂಧಿ ಅವಾಗ ಪ್ರೈಮ್ ಮಿನಿಸ್ಟ್ರು. ಯಾರೂ ಪಕ್ಷದ ಬಗ್ಗೆ ಆಲೋಚನೆ ಮಾಡಲಿಲ್ಲ, ಯಾರೂ ಆತನ ಜಾತಿ ಮತ ಪಂಥ ಯಾವುದನ್ನು ನೋಡಲಿಲ್ಲ. ಒಬ್ಬ ರಾಕೇಶ್ ಶರ್ಮಾ ಗಗನಯಾತ್ರೆ ಅನ್ನುವಂಥ ಕಾರಣಕ್ಕೋಸ್ಕರ ಅಂಥದ್ದೊಂದು ಸಾಹಸ ನಮ್ಮ ದೇಶದಿಂದ ಆಗಿದೆ ಅನ್ನುವಂಥ ಸಂಭ್ರಮ. ಆದರೆ ಈಗ ಅದೇ ಶುಭಾಂಶು ಹೋದ ಸಂದರ್ಭದಲ್ಲಿ ಇವರೆಲ್ಲ ರಾಜಕೀಯ ಮಾಡಿದ್ರಲ್ಲ, ಇವರು ರಾಜಕೀಯ ಮಾಡ್ತಾ ಇರೋದು ಹೇಗಿದೆ ಅಂದರೆ, ಇವರು ಭಾರತೀಯ ಜನತಾ ಪಾರ್ಟಿ ವಿರುದ್ಧ ಅಲ್ಲ, ಹಿಂದುತ್ವದ ವಿರುದ್ಧ ಅಲ್ಲ, RSS ವಿರುದ್ಧ ಅಲ್ಲ, ಇವರು ಈ ದೇಶದ ವಿರುದ್ಧ ಮಾಡ್ತಾ ಇರುವಂಥ ಸಂಚು ವಿಪಕ್ಷದವರು. ಅದಕ್ಕೆ ನನಗೆ ಬೇಜಾರಾಗೋದು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.